ಬ್ರೇಕಿಂತ ಮುಂಚೆ ಹೇಳ್ತಾ ಇದ್ದೆ ನಾನು, ಇದು ಒಂದು ಸಂತೋಷದ ಸುದ್ದಿನೇ. ಇವತ್ತು ಕೇಂದ್ರ ಚುನಾವಣಾ ಆಯೋಗದ ಪತ್ರಿಕಾಗೋಷ್ಠಿ ಅಂತ ಮಾಹಿತಿ ಬಂತು. ನಾವು ಅಂದ್ಕೊಂಡ್ವಿ ಬೈ ಎಲೆಕ್ಷನ್ ಅನೌನ್ಸ್ ಆಗ್ತಾವ ಹಂಗಿದ್ರೆ ಅಂತ. ಕರ್ನಾಟಕದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ಆಗಬೇಕು, ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರು. ಅದೇ ಟೈಮಿಗೆ ನ್ಯಾಷನಲ್ ಫಿಲಮ್ ಅವಾರ್ಡ್ಸ್ ಬೇರೆ ಅನೌನ್ಸ್ ಆಗ್ತಾ ಇದ್ದಾವೆ. ಯಾವುದನ್ನು ಕವರ್ ಮಾಡೋದು ಯಾವುದನ್ನು ಕವರ್ ಮಾಡೋದು ಅಂತಿದ್ದಾಗ ಪತ್ರಿಕಾಗೋಷ್ಠಿ ಶುರುವಾಯಿತು. ಬೈ ಎಲೆಕ್ಷನ್ ಅಲ್ಲ, ಕಾಶ್ಮೀರಕ್ಕೆ ಚುನಾವಣೆ, ಜಮ್ಮು ಕಾಶ್ಮೀರಕ್ಕೆ ಚುನಾವಣೆ, ಜೊತೆಗೆ ಹರಿಯಾಣಕ್ಕೂ ಚುನಾವಣೆ. ಮೂರು ಫೇಸ್ನಲ್ಲಿ ಮಾಡ್ತಾ ಇದ್ದಾರೆ. ಎರಡೂ ರಾಜ್ಯಗಳಿಗೆ ತೊಂಬತ್ತು ವಿಧಾನಸಭಾ ಕ್ಷೇತ್ರ ಬರ್ತವೆ. ಹರಿಯಾಣ ಒಂದೇ ಫೇಸ್ನಲ್ಲಿ ಅಕ್ಟೋಬರ್ ಒಂದಕ್ಕೆ ಮಾಡಿ ಮುಗಿಸ್ಬಿಡ್ತಾರೆ ಅದನ್ನು. ಆದರೆ ಜಮ್ಮು ಕಾಶ್ಮೀರ ಮೂರು ಫೇಸು ಯಾಕೆ ಅನ್ನೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಸೆಕ್ಯೂರಿಟಿ ತುಂಬ ಅಂದರೆ ತುಂಬ ಟೈಟ್ ಇರಬೇಕಾಗತ್ತೆ ಅಲ್ಲಿ. ಮೂರು ಬೇರೆ ಬೇರೆ ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ, ಡೇಟ್ಗಳು ಬರ್ತಾ ಇದ್ದಾವೆ. ಯಾಕಿದು ಇಷ್ಟು ಮುಖ್ಯ? ಹತ್ತು ವರ್ಷಗಳ ಹಿಂದೆ ಕಾಶ್ಮೀರದಲ್ಲಿ ಚುನಾವಣೆ ನಡೆದಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದಾದ ಮೇಲಿನ ಬೆಳವಣಿಗೆ ನಿಮಗೂ ಗೊತ್ತು. ಹಂಗ್ ಅಸೆಂಬ್ಲಿ ಬಂತು, B J P P D P ಸೇರ್ಕೊಂಡು ಸರ್ಕಾರ ರಚನೆ ಮಾಡಿದ್ವು. ಇಡೀ ದೇಶನ ಬೆಚ್ಚಿ ಬೀಳಿಸಿದಂಥ ಅಲಯನ್ಸ್ ಅದು. B J P P D P ಸೇರ್ಕೊಂಡು ಚುನಾವಣೆ ಮಾಡ ಸರ್ಕಾರ ರಚಿಸದ ಅಂತ. ವೋಟ್ ಶೇರ್ ಲೆಕ್ಕಾಚಾರದಲ್ಲಿ B J P single largest ಆಗಿತ್ತಲ್ಲಿ. ಸೀಟ್ಗಳ ಲೆಕ್ಕಾಚಾರದಲ್ಲಿ P D P single largest, B J P second largest ಆಗಿತ್ತು. ಕಳೆದ ಸಲದ ರಿಸಲ್ಟ್ ಬರಲಿ, ಸರ್ಕಾರ ರಚನೆ ಆಗಿದ್ದು B J P P D ಪಿದು. ಮೂರು ವರ್ಷ ಹಂಗು ಹಿಂಗು ಎಳೆದು ಆಗಲಿಲ್ಲ. ಆಮೇಲೆ ಬಿ ಜೆ ಪಿ ತನ್ನ ಬೆಂಬಲವನ್ನು ವಾಪಸ್ ತಗೊಂಡಿತು. ಬಿ ಜೆ ಪಿ ಇಪ್ಪತ್ತೈದು ಸ್ಥಾನ, ಪಿ ಡಿ ಪಿ ಇಪ್ಪತ್ತೆಂಟು ಸ್ಥಾನ ಇದ್ವು. ನ್ಯಾಷನಲ್ ಕಾನ್ಫರೆನ್ಸು ಹದಿನೈದು, ಕಾಂಗ್ರೆಸ್ ಹನ್ನೆರಡು, ಇತರೆ ಏಳಿತ್ತು ಲಾಸ್ಟ್ ಟೈಮ್ ಹತ್ತು ವರ್ಷದ ಹಿಂದೆ ಚುನಾವಣೆ ನಡೆದಾಗ. ಆವಾಗ ಒಟ್ಟು ಎಂಬತ್ತೇಳು ವಿಧಾನಸಭಾ ಕ್ಷೇತ್ರಗಳು, ನಲವತ್ನಾಲ್ಕು ಬಂದವರು ಮೆಜಾರಿಟಿ ಆಗ್ತಿದ್ರು. ಸರ್ಕಾರ ಬಿದ್ದ ಮೇಲೆ ಯಾರೂ ಸರ್ಕಾರ ರಚಿಸೋದಕ್ಕೆ ಮುಂದೆ ಬರಲ್ಲ, ಸರ್ಕಾರ ರಚಿಸೋದಕ್ಕೆ ಆಗಲಿಲ್ಲ ಯಾರಿಗೂ. ರಾಷ್ಟ್ರಪತಿ ಆಡಳಿತ ಹೇರಿಕೆ ಆಯಿತು. ರಾಷ್ಟ್ರಪತಿ ಆಡಳಿತ ಇದ್ದಾಗಲೇ ಆರ್ಟಿಕಲ್ ತ್ರೀ ಸೆವೆಂಟಿನ ಕಿತ್ತು ಕಸದ ಬುಟ್ಟಿಗೆ ಹಾಕಿದ್ರು. Abrogation of article three seventy, ಮುನ್ನೂರ ಎಪ್ಪತ್ತನೆಯ ವಿಧಿಯನ್ನು ರದ್ದುಗೊಳಿಸಿದರು. ಆ ಮೂಲಕ ಇಲ್ಲಿ ಇದ್ದಂಥ ವಿಶೇಷ ಸ್ಥಾನಮಾನ, ಕಾಶ್ಮೀರಕ್ಕಿದ್ದ ವಿಶೇಷ ಸ್ಥಾನಮಾನವನ್ನು ತೆಗೆಯಲಾಯಿತು. ಅದರ ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್ ಏನು ಅನ್ನೋದನ್ನು ಬಹಳ ಸಲ ಮಾತಾಡಿದ್ದೀವಿ. ಒನ್ ಆಫ್ the importance ಏನಂದರೆ, ಕಾಶ್ಮೀರ ಹೇಳ್ತಾ ಇತ್ತು, ಇದನ್ನು ಆರ್ಟಿಕಲ್ ತ್ರೀ ಸೆವೆಂಟಿ ಅಬ್ರಾಗೇಟ್ ಮಾಡಿದ್ದನ್ನು ವಿರೋಧಿಸುವವರು ಸ್ಪಷ್ಟವಾಗಿ ಕೇಳ್ಕೋಬೇಕು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ, ಇಲ್ಲೊಂದು ಸಂವಿಧಾನ ಅಸ್ತಿತ್ವಕ್ಕೆ ಬಂದಾಗಿನಿಂದ ಕಾಶ್ಮೀರ ಹೇಳ್ತಾ ಇತ್ತು, ಏ ರಿಸರ್ವೇಷನ್ ಎಲ್ಲ ನಿಮಗೆ ಬಿಟ್ಟಿದ್ದು, ನಮ್ಮಲ್ಲೆಲ್ಲ ಕೊಡೋಕ್ಕಾಗೋದಿಲ್ಲ ಅಂತ, ನಮ್ಮಲ್ಲೆಲ್ಲ ಕೊಡೋಕ್ಕಾಗೋದಿಲ್ಲ ಅಂತಿದ್ರು ಕಾಶ್ಮೀರದಲ್ಲಿ. ಅದೂ ಸೇರಿದಂತೆ ಅನೇಕ ತಾರತಮ್ಯಗಳನ್ನು ಕಾಶ್ಮೀರಿಗಳಿಗೆ ಮಾಡ್ತಾ ಇದ್ದಂಥ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಕಿತ್ತಾಕಲಾಯಿತು. ಅದಾದ ನಂತರದ ಮೊದಲ ಚುನಾವಣೆ ಇದು.
ಆರ್ಟಿಕಲ್ ತ್ರೀ ಸೆವೆಂಟಿ ಅಬ್ರಾಗೇಟ್ ಮಾಡಿದಾಗ ಕಾಶ್ಮೀರವನ್ನು, ಜಮ್ಮು ಕಾಶ್ಮೀರವನ್ನು ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ವಿಭಾಗಿಸಲಾಯಿತು. ಒಂದು ಜಮ್ಮು ಕಾಶ್ಮೀರ, ಇನ್ನೊಂದು ಲಡಾಖ್. ಅದಾದ ನಂತರ ಕ್ಷೇತ್ರ ಮರು ವಿಂಗಡಣೆ ಆಗಬೇಕಾಗಿತ್ತು. ಕ್ಷೇತ್ರ ಮರು ವಿಂಗಡಣೆ ಆಗಿದೆ. ಈಗ ಲಡಾಖ್ನಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇದ್ವು. ಆ ನಾಲ್ಕಕ್ಕೆ ಈಗ ಚುನಾವಣೆ ಇಲ್ಲ. ಆ ನಾಲ್ಕಕ್ಕೆ ಪ್ರತ್ ನಾಲ್ಕನ್ನು ಪ್ರತ್ಯೇಕವಾಗಿ ಬಿಟ್ಟಿದ್ದಾರೆ. ಎಂಬತ್ತೇಳರ ಪೈಕಿ ಮೈನಸ್ ನಾಲ್ಕಾದರೆ ಎಂಬತ್ಮೂರಾಯಿತು. ಕ್ಷೇತ್ರ ಮರು ವಿಂಗಡಣೆಯಲ್ಲಿ ಜಮ್ಮುನಲ್ಲಿ ಆರು ಕ್ಷೇತ್ರಗಳ ಜಾಸ್ತಿ ಆಗಿದ್ದಾವೆ, ಕಾಶ್ಮೀರದಲ್ಲಿ ಒಂದು ಕ್ಷೇತ್ರ ಜಾಸ್ತಿ ಆಗಿದೆ. ಒಟ್ಟು ಏಳು ಕ್ಷೇತ್ರಗಳ ಜಾಸ್ತಿ. ಎಂಬತ್ಮೂರು ಪ್ಲಸ್ ಏಳು ತೊಂಬತ್ತು ಕ್ಷೇತ್ರಗಳಾಗಿದ್ದಾವೆ. ತೊಂಬತ್ತು ಕ್ಷೇತ್ರಗಳಿಗೆ ಮೂರು ಹಂತದಲ್ಲಿ, ಮೊದಲನೇ ಹಂತ ಇಪ್ಪತ್ನಾಲ್ಕು ಕ್ಷೇತ್ರ, ಎರಡನೇ ಹಂತ ಇಪ್ಪತ್ತಾರು ಕ್ಷೇತ್ರ, ಮೂರನೇ ಹಂತ ನಲವತ್ತು ಕ್ಷೇತ್ರ. ಈ ರೀತಿಯಾಗಿ ಚುನಾವಣೆಗಳನ್ನು ಘೋಷಣೆ ಮಾಡಲಾಗಿದೆ. ಹರಿಯಾಣ ಸಿಂಗಲ್ ಫೇಸ್ನಲ್ಲಿ, ಹರಿಯಾಣದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಇನ್ನೊಂದು ಸಲ ಬರೋದಕ್ಕೆ ಪ್ರಯತ್ನ. ಕಳೆದ ಲೋಕಸಭಾ ಚುನಾವಣೆಯನ್ನು ಹರಿಯಾಣ, ಅದು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು Haryana B J P clean sweep ಮಾಡಿತ್ತು. ಹತ್ತಕ್ಕೆ ಹತ್ತು ಗೆದ್ದಿದ್ರು ಅವರು. ಮೊನ್ನೆ ನಡೆದ ಚುನಾವಣೆಯಲ್ಲಿ ಹತ್ತರ ಪೈಕಿ ಐದು ಮಾತ್ರ ಗೆದ್ದಿದ್ದಾರೆ, ಇನ್ನೈದು ಕಾಂಗ್ರೆಸ್ ಗೆದ್ದಿದೆ. ಚೀಫ್ ಎಲೆಕ್ಷನ್ ಕಮಿಷನರ್ ಅನೌನ್ಸ್ ಮಾಡಿದ್ರು ಚುನಾವಣೆಗಳನ್ನು, ನೋಡಿ ಒಂದ್ಸಲ.
On twenty-ninth of August and the statutory period of nominations and all, poll being on twenty-fifth of September. And phase three, nomination on fifth of September and every voting finishing on first of October. So counting would be on fourth of October and everything would be over, bind up on sixth of October.
ಈಗ ಈಗಾಗಲೇ ಜಾಸ್ತಿ ಆಗಿದ್ದಾವೆ. ಕ್ಷೇತ್ರ ಮರು ವಿಂಗಡಣೆಯ ಕೆಲಸ ಮುಗಿದಿದೆ ಅಂದಾಗಲೇ ಟೆರರ್ ಔಟ್ಫಿಟ್ಗಳು ಆ್ಯಕ್ಟಿವ್ ಆದವು. ಇತ್ತೀಚೆಗೆ ಜಮ್ಮು ಕಾಶ್ಮೀರದಿಂದ ಭಯೋತ್ಪಾದಕ ದಾಳಿಯ ಸುದ್ದಿಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ. ಚುನಾವಣೆಗಳ ಹತ್ರ ಬಂದಂಗೆ ಇನ್ನೂ ಜಾಸ್ತಿ ಆಗ್ತವೆ. ಭಯೋತ್ಪಾದಕರಿಗೆ ಇಲ್ಲಿ ಪ್ರಜಾಪ್ರಭುತ್ವ ಇರಬಾರ್ದು. ಈ ಪ್ರಜಾಪ್ರಭುತ್ವದ ಎಲೆಕ್ಷನ್ ಕಮಿಷನರ್ ಹೇಳ್ತಾ ಇದ್ರಲ್ಲ, ಹಬ್ಬ ಇದು, ಪ್ರಜಾಪ್ರಭುತ್ವದ ಹಬ್ಬ ಇದು. ಈ ಹಬ್ಬ ನಡಿಬಾರ್ದು, ನಡೆದ್ರೂ ಕೂಡ ಕಾಶ್ಮೀರಿಗಳ ಭಾಗವಹಿಸಬಾರ್ದು. ಅದು ಅವರ ಗುರಿ. ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಎದುರಿಸೋದಕ್ಕೆ ನಮ್ಮ ಭಯೋತ್ಪಾದ ನಮ್ಮ ಭಯೋತ್ಪಾದಕರನ್ನು ಎದುರಿಸೋದಕ್ಕೆ ನಮ್ಮ ಭದ್ರತಾ ಪಡೆಗಳು ಸನ್ನದ್ಧವಾಗಿದ್ದಾವೆ. ಎದುರಿಸಲಿ, ಈ ಹಬ್ಬ ನಡೀಬೇಕು, ಧೂಮ್ಧಾಮಾಗಿ ನಡೀಬೇಕು, ದೊಡ್ಡ ಪ್ರಮಾಣದ ಕಾಶ್ಮೀರಿಗಳು ಓಟ್ ಹಾಕಬೇಕು. ಅದು ಭಯೋತ್ಪಾದಕನಿ ಭಯೋತ್ಪಾದನೆಗೆ ಭಯೋತ್ಪಾದಕನಿಗೆ ಒಂದು ಉತ್ತರ ಅದು ಅಂತ ಉತ್ತರ ಕೊಡೋ ಹಂಗಾಗಲಿ. ಎಂಬತ್ತು ಎಂಬತ್ತು ಲಕ್ಷ, ಸುಮಾರು ಎಂಬತ್ತು ಲಕ್ಷ ವೋಟರ್ಸ್ ಇದ್ದಾರೆ. ಎರಡು ಮುಕ್ಕಾಲು ಲಕ್ಷ ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ. ಯಶಸ್ವಿಯಾಗಲಿ. ಮುಂದಿನ ಸುದ್ದಿಗೆ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.